ಮ್ಯಾಗ್ನೆಟಿಕ್ ಪವರ್ ಮನುಷ್ಯನಿಗೆ ಬಹಳ ಮುಖ್ಯ ಅಂತ ಗೊತ್ತಿತ್ತು. ಆದ್ರೆ ಈ ತರ ಕಂಪನಿ ಮಾಡಿರೋರು ಯಾರು ಇರ್ಲಿಲ್ಲ, ಪ್ರಾಡಕ್ಟ್ ಕೊಟ್ಟಿದ್ದು ಯಾರು ಇಲ್ಲ. ತುಂಬಾ ಚೆನ್ನಾಗಿದೆ. ನಾನ್ ಸ್ವಲ್ಪ ಆ ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಮತ್ತೆ ನಮ್ಮ ಫ್ಯಾಮಿಲಿಗೆಲ್ಲಾನು ಸ್ವಲ್ಪ ಸಮಸ್ಯೆಗಳಿತ್ತು, ಲೇಡೀಸ್ ಪ್ರಾಬ್ಲಮ್ಸ್ ಎಲ್ಲಾನು, ಅದು ಕೂಡ ಸರಿ ಹೋಗಿದೆ. ಒಂದು ಮೂರ್ ತಿಂಗಳಿಂದ ನಾನು ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ವಂಡರ್ಫುಲ್ ವಂಡರ್ಫುಲ್ ಪ್ರಾಡಕ್ಟ್ ಆಗಿದೆ. ಆ ಮತ್ತೆ ಈ ತರ ಕಂಡಿಡ್ದ ಕಂಡಿಡ್ದಂತಹ ಎಂ ಡಿ ಸಾಹೇಬ್ರಿಗೆ ಮತ್ತೆ ಇವ್ರಿಗೆಲ್ಲಾನು ತುಂಬಾ ಧನ್ಯವಾದಗಳು. ಮತ್ತೆ ನಮ್ಮ ಗುರಣ್ಣ ಸಾರು ಬಹಳ ಆ ಅವೇರ್ನೆಸ್ ಪ್ರೋಗ್ರಾಮ್ಸ್ ಮತ್ತೆ ಹೆಲ್ತ್ ಪ್ರೋಗ್ರಾಮ್ಸ್, ಅವೇರ್ನೆಸ್ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದಾರೆ. ಸುಂದರ್ ಸಾರು ಮತ್ತೆ ಪ್ರಕಾಶ್ ಸಾರ್ ಇವರೆಲ್ಲ ಕೂಡ ನಮ್ಗೆ ತುಂಬಾ ಆ ಒಳ್ಳೆ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ. ಅವ್ರಿಗೆಲ್ಲ ಧನ್ಯವಾದಗಳು ಹೇಳ್ತೀನಿ. ಪ್ರಾಡಕ್ಟ್ ತರ ಯಾವ ಪ್ರಾಡಕ್ಟ್ ಇಲ್ಲ ಇಂಡಿಯಾದಲ್ಲಿ, ತುಂಬಾ ಸೂಪರ್ ಪ್ರಾಡಕ್ಟ್. ಎಲ್ಲಾರು ಕೂಡ ಆರೋಗ್ಯ.